F M R I ಜಿಂದಾಬಾದ್. K S M S R I ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್. K S M S R I ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್. ಆವಾಜ್ ದೋ. ಹಮ್ ಏಕ್ ಹೈ. ಜಿಂದಾಬಾದ್ ಜಿಂದಾಬಾದ್. F M R I ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್. F M R I ಜಿಂದಾಬಾದ್. K S M S R I ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್ ಜಿಂದಾಬಾದ್.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. F M R I ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
F M R I ಜಿಂದಾಬಾದ್.
K S M R ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
F M R I ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
F M R I ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಸರ್, ಇವತ್ತು ನಾವು ಆ, ದೇಶಾದ್ಯಂತ ನಮ್ಮ ಸಂಘಟನೆ ಕರ್ನಾ
ಅಧ್ಯಕ್ಷರು ಒಂದೇ ಮಿನಿಟ್ ಜರ ಲೋಗೋ ಹಾಕೋತದ. ಹಾಂ, ದಾಮ್ರಿ, ಒಂದೇ ಮಿನಿಟ್. ಅಧ್ಯಕ್ಷರು ಒಂದೇ ಮಿನಿಟ್ ರೀ. ಏ ಚಂದ ಭಾರಿ ಏಕ್ದಮ್ ಚಲೋ ಬರಕತ್ತದ ಅಧ್ಯಕ್ಷ.
ಫುಲ್ ಮಸ್ತ್ ಬರ್ತದ.
ಒಂದೇ ಮಿನಿಟ್.
ಹಾಂ.
ಮತ್ತೆ ಈಗ ದೇಡ್ ವರ್ಷ ಆಯ್ತಲ್ಲ.
ಹ್ಞೂ.
ಒಂದೇ ಮಿನಿಟ್ ಸರ್.
ಮುಷ್ಕರ ಕೈಗೊಂಡಿದ್ದೆವು. ಆ, ಕಾರಣ ಏನಂದ್ರೆ ಈ ಕೇಂದ್ರ ಸರ್ಕಾರ ಆ, ಹೊಸ ನಾಲ್ಕು ಲೇಬರ್ ಕೋಡ್ಸ್ ಅನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಸೊ ಆ ಕೋಡ್ ಕಂಪ್ಲೀಟ್ ಸ್ಕ್ರಾಪ್ ಮಾಡಿ ಎಸ್ ಪಿ ಆಕ್ಟ್ ಪ್ರೊಟೆಕ್ಟ್ ಮಾಡ್ಬೇಕಂತ ಇದು ನಮ್ಮ ಉದ್ದೇಶ ಇದೆ. ಸೊ ನೌಕರಿ ಆ, ಆ, ನೌಕರಿಯಲ್ಲಿ ಅಂದ್ರೆ ಹನ್ನೊಂದು ತಿಂಗಳು ನಮ್ಗೆ ಈಗ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾ ಇದ್ದಾರೆ, ಇನ್ ಮುಂದೆ ಕೊಡ್- ಕೊಡ್ತಾರೆ. ಸೊ ಜಾಬ್ ಪ್ರೊಟೆಕ್ಷನ್ ಮತ್ತೆ ಈ ಎಸ್ ಪಿ ಆಕ್ಟ್ ಪ್ರೊಟೆಕ್ಷನ್ ಗೋಸ್ಕರ ನಾವು ಇಡೀ ದೇಶಾದ್ಯಂತ ಒಂದು ದಿನದ ಮುಷ್ಕರ ಮಾಡ್ತೇವೆ
ಏನ್ ನಿಮ್ ಬೇಡಿಕೆ ಏನದ?
ಸರ್. ಈಗ ಘನ ಸರ್ಕಾರ ಏನಿದೆ ಅಲ್ಲ, ಈಗ ಹೊಸ ಲೇಬರ್ ಕೋಡ್ ಇಂಟ್ರೊಡ್ಯೂಸ್ ಮಾಡಿದಾರೆ ಸರ್. ಆ ಲೇಬರ್ ಕೋಡ್ ಸ್ಕ್ರಾಪ್ ಮಾಡ್ಬೇಕಂತ ನಮ್ಮ ಉದ್ದೇಶ ಸರ್.
ಸರ್, ಇಂಟ್ರೊಡ್ಯೂಸ್ ಮಾಡಿದ ಲೇಬರ್ ಕೋಡ್ಸ್ಗಳು ಏನು ಸರ್?
ಅದ್ರಿಂದ ನಿಮ್ಗೆ ಏನ್ ಪ್ರಾಬ್ಲಮ್ ಅಲ್ಲ? ಅದ್ರಿಂದ ಏನ್ ಪ್ರಾಬ್ಲಮ್?
ಸರ್, ಲೇಬರ್ ಕೋಡ್ ಇಂದ ಆ, ಅಂದ್ರೆ ನೌಕರಿ ಪ್ರೊಟೆಕ್ಷನ್ ಇಲ್ಲ ಸರ್. ಅಂದ್ರೆ ಲೆವೆನ್ ಮಂತ್ಸ್ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾ ಇದ್ದಾರೆ. ಆಮೇಲೆ ಸುಮಾರು ಈಗ ಅಂದ್ರೆ ಲೀವ್ ಪಾಲಿಸಿ, ಅಂದ್ರೆ ಈಗ ಕ್ಯಾಜುವಲ್ ಲೀವ್, ಆಮೇಲೆ ಪಿ ಎಲ್ ಅದ್ರಲ್ಲಿ ಎಲ್ಲ ಬದಲಾವಣೆ ಮಾಡಿದ್ದಾರೆ ಸರ್. ಸೊ ಅದಕ್ಕೋಸ್ಕರ ನಾವು ಆ, ಈಗ ದೇಶಾಂತ ಮುಷ್ಕರ ಮಾಡ್ತಾ ಇದ್ದೀವಿ ಸರ್.
ಸರ್, ಈ ಹೋರಾಟ ನೀವು ಕೇಂದ್ರ ಸರ್ಕಾರ ವಿರುದ್ಧ ಮಾಡ್ತಾ ಇದ್ದೀರಾ, ರಾಜ್ಯ ಸರ್ಕಾರ ವಿರುದ್ಧ ಮಾಡ್ತಾ ಇದ್ದೀರಾ?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಸರ್.
ಆಮೇಲೆ ರಾಜ್ಯ ಸರ್ಕಾರ ಅಪ್ಲೈ ಮಾಡ್ತದ, ಅದು ಮಾಡ್ಬೇಡ್ರಿ ಅಪ್ಲೈ ಅಂತ.
ಹಾಂ
ಈಗ ಕೇರಳ ಸರ್ಕಾರ ಅಪ್ಲೈ ಮಾಡಿಲ್ಲ, ಈಗ ಕರ್ನಾಟಕ ಸರ್ಕಾರ ಅಪ್ಲೈ ಮಾಡುವ ಹಂತದಾಗದ.
ಹಾಂ
ಅದಕ್ಕೆ ನೀವು ದಯವಿಟ್ಟು ನಮಗ ಕರೆ ಹೋಗಟ್ಟು ಅಪ್ಲೈ ಮಾಡ್ಬೇಡ್ರಿ ಅಂತ.
ಸರ್, ತಮ್ಮ ಹೆಸರು ಹೇಳಿ.
ಸರ್, ನಾನು ಸೋಮಶೇಖರ್ ಸ್ವಾಮಿ, ವಿಜಯ ವಿಜಯಪುರ ಘಟಕ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ವೈದ್ಯಕೀಯ ಪ್ರತಿನಿಧಿ ಸಂಘಟನೆ.